Hi, hello, CBSE class 10 ಪಠ್ಯಪುಸ್ತಕದಲ್ಲಿರುವ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು ಬಹುಮುಖ್ಯವಾಗಿ ಕೇಳಬಹುದಂತಹ ಹಳೆಗನ್ನಡ ಪದಗಳು ಭಾಷಾ ಚಟುವಟಿಕೆಯಲ್ಲಿರೋದು ನಿಮ್ಮ ಟೆಕ್ಸ್ಟ್ ಬುಕ್ಕಿನಲ್ಲೇ ಇರುವಂಥದ್ದು. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೋಡೋಣ ಯಾವ ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇರುವಂಥ ಪೇಜ್ ನಂಬರ್ 95. ನೀವು ಆಲ್ಮೋಸ್ಟ್ ನೀವು ನೋಡಿರ್ತೀರಾ, ನಿಮ್ಮ ಶಿಕ್ಷಕರು ಕೂಡ ಇದ್ರ ಬಗ್ಗೆ ನಿಮಗೆ ಹೇಳಿರ್ತಾರೆ, ನೀವು ಇದನ್ನೆಲ್ಲ ಮಾಡಿದಿರಿ ಅಥವಾ ಓದಿದಿರಿ ಅಂತ ನಾನು ಅಂದ್ಕೊಂಡಿರ್ತೀನಿ ಮಕ್ಕಳೇ. ನೀವು ನೋಡಿರ್ತೀರ ಪೇಜ್ ನಂಬರ್ 65 ಅಲ್ಲ ಸಾರಿ 95, page number 95. Okay, page number 95. ಇದು ನೋಡ್ಕೊಂಡಿದ್ದೀರಲ್ಲ ಮಕ್ಕಳೇ, ಹಳೆಗನ್ನಡದ ಯಾವ ರೀತಿಯಲ್ಲಿ ನೋಡಿ ಪ್ರತ್ಯಯ ಯಾವ ರೀತಿ ಇರುತ್ತದೆ ಅನ್ನೋದು ನೋಡಿದ್ದೀರಲ್ಲ, ಅದರ ರೂಪ ಇದು ನಿಮ್ಮ ಬುಕ್ಕಿನಲ್ಲೇ ಇರುವಂಥದ್ದು. ಹಾಗೆ ಕೆಲವೊಂದುಗಳನ್ನು ನೋಡೋಣ. ಉಮ್ ಅಥವಾ ಮಮ್, ಮಮ್ ಅಥವಾ ಉಮ್ ಪ್ರಥಮ ವಿಭಕ್ತಿಯಾಗಿರುತ್ತದೆ, ನೆನ್ಪಿಟ್ಕೊಳ್ಳಿ. ದುಷ್ಟ ಬುದ್ಧಿಯುಂ, ಧರ್ಮ ಬುದ್ಧಿಯುಂ, ಸಾವಿತ್ರಿಯುಂ, ಮರಂ ಮರಂ, ಓಕೆ, ಅಬ್ದಿಪಂ, ಕುವರಂ, ಹೀಗೆ ಈ ರೀತಿ. ಅದೇ ರೀತಿಯಾಗಿ ಅಂ ದ್ವಿತೀಯ ವಿಭಕ್ತಿ ಹೇಗೆ ಬರುತ್ತದೆ ನೋಡೋಣ. ದುಷ್ಟಬುದ್ಧಿ ನಿಮಗಿಲ್ಲಿ ಗೊತ್ತಿದೆಯಲ್ಲ ಮಕ್ಕಳೇ, ದುಷ್ಟಬುದ್ಧಿಯಂ ನೋಡಿ, ಭೂದೋಟಮಂ, ಧರ್ಮಬುದ್ಧಿಯಂ, ಲಿಖಿತಂ, ಮೊರನಂ, ಮಾತೆಯಂ, ಮೇದಿನಿಯಂ, ವಾಸಿಯಂ, ಕೈಯಂ, ಗರ್ವಂ, ಸುವಾಜಿಯಂ, ತೆಗೆದುತ್ತರಿಯಂ. ನೋಡಿ ಯಾವ ದ್ವಿತೀಯ ವಿಭಕ್ತಿಯಲ್ಲಿ ಬರುವಂಥದ್ದು. ಹಾಗೆಯೇ ಇಲ್ಲಿ ಇಂದ, ಇಂ, ಇಂದಂ, ಇಂದೆ ತೃತೀಯ ವಿಭಕ್ತಿ. ಕೋಟಿಕರಗಳಿಂ ನೋಡಿ, ಸಾವಿತ್ರಿ ಇಂ, ಮರದಿಂ, ಲೋಕದಿಂ, ಜಲದಿಂ, ನೋಡಿದ್ರ ಹೀಗೆ ಅಂತ. ಇನ್ನು ಗೆ ಕೆ ಚತುರ್ಥಿ ವಿಭಕ್ತಿ ಬಂದಾಗ ಹೀಗೆ ಕುರುಪತಿಗೆ, ದಾತರಂಗೆ, ರಾಯಂಗೆ, ಪತಿಯವಸರಕ್ಕೆ, ಯವಸರಕ್ಕೆ, ಓಕೆ, ಜಲಕ್ಕೆ, ಈ ರೀತಿಯಾಗಿ ಇರುತ್ತದೆ. ಓಕೆ, ನೆಕ್ಸ್ಟ್ ಅತ್ತಣಿಂ ಪಂಚಮಿ ವಿಭಕ್ತಿ. ಸಾವಿತ್ರಿ ಯತ್ತಣಿಂ, ಮರದತ್ತಣಿಂ, ಮೊಲದತ್ತಣಿಂದಂ. ನೋಡಿ ಯಾವ ರೀತಿ ಇರುತ್ತದೆ ಅನ್ನೋದು. ಇನ್ನು ಒಳ್ ಮತ್ತು ಸಪ್ತಮಿ. ಸಾಮಾನ್ಯವಾಗಿ ಇದನ್ನೆಲ್ಲ ನೀವು ಟೆಕ್ಸ್ಟ್ ಬುಕ್ಕಿನಲ್ಲೇ ನೋಡ್ಕೊಂಡು ಇರ್ತೀರ ಮಕ್ಕಳೇ. ರಥದೊಳ್, ಈ ಒಳ್ ಬಂತು ಅಂದ್ರೆ ಮಾತ್ರ, ಒಳ್ ಅಥವಾ ಏಳ್ ಬಂತು ಅಂದ್ರೆ ಇದು ಸಪ್ತಮಿ ವಿಭಕ್ತಿನೇ ಆಗಿರುತ್ತದೆ. ರಥದೊಳ್, ಇಳೆಯೊಳ್, ಅದೇ ಇಲ್ಲಿ ಹಾಕಿ ಹೇಳಿದ್ನಲ್ಲ, ಒಳ್ಳು ಎಳ್ಳು. ಉಪವನದೊಳ್ ನೋಡಿ, ನೆತ್ತಿಯೊಳ್, ಕಡಲೊಳ್, ಉರ್ವಿಯೊಳ್, ಸಂಶಯದೊಳ್. ಇದು ನಿಮ್ಗೆ ಗೊತ್ತಿರುವಂಥದ್ದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದೆಲ್ಲ ನೀವು ಮಾಡ್ತೀರಾ ಮಕ್ಕಳೇ, ಇದು ಮಾಡಲೇಬೇಕು, ಯಾಕಂದ್ರೆ ಒಂದಂತೂ ಇದ್ದೇ ಇರುತ್ತದೆ ಅಂತ ನನಗನ್ಸುತ್ತದೆ. ಅಷ್ಟಲ್ಲದೆ ಇನ್ನೊಂದೇನಂತ ಹೇಳಿದ್ರೆ, ನಾನು ಇಲ್ಲಿ ಒಂದು ಷಷ್ಠಿ ಮಾತ್ರ ಹಾಕಲಿಲ್ಲ, ಅಲ್ಲೂ ಅದು ಅನೇ ಬಂದಿರುತ್ತದೆ. ಹಾಗಾಗಿ ಇದು ಹೇಗೆ ನಿಮಗೆ ಮಮಿಂಕೆ ಎದದೊಳ್, ಮಮಿಂಕೆ ಎದದೊಳ್ ಹೇಗೆ? ಮಂ, ಅಂ, ಇಂ, ಕೆ, ಅತ್, ಅದ್, ಒಳ್, ಮಮಿಂಕೆ ಎದದೊಳ್, ಮಮಿಂಕೆ ಎದದೊಳ್. ಈ ರೀತಿಯಾಗಿ ನೀವು ನೆನ್ಪಿಟ್ಕೊಬಿಟ್ರೆ ಯಾವ ವಿಭಕ್ತಿ ಪ್ರತ್ಯಯ ಬಂದರೂ ಕೂಡ ನೀವು ಹಳೆಗನ್ನಡದಲ್ಲಿ ಕೂಡ ಮಾಡಬಹುದು ಅಂತ ಹೇಳ್ತಾ ಆಲ್ the best ಮಕ್ಕಳೇ, ಚೆನ್ನಾಗಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು, ಧನ್ಯವಾದಗಳು.